ಮೆಸೇಜ್ ಸಮೇತ ಹಾಕಿದ್ದೀವಿ. ಎಲ್ಲಾ ತಾಲೂಕುಗಳಲ್ಲೂ ಎಲ್ಲಾ ಜಿಲ್ಲೆಗಳಲ್ಲೂ ಕೂಡ ಜಾಗೃತಿ ಮೂಡಿಸುವಂತ ಕೆಲಸ ನಗರಸಭೆ ಮತ್ತು ಮಹಾನಗರ ಪಾಲಿಕೆ ಅಧಿಕಾರಿಗಳು ಮಾಡ್ತಿದ್ದಾರೆ. ಇಲ್ಲಿ ಯಾಕೆ ಈ ನಿರ್ಲಕ್ಷ್ಯತನ ನಮಗಂತೂ ಖಂಡಿತ ಬಹಳ ನೋವಾಗ್ತಿದೆ. ಇದು ಕನ್ನಡಕ್ಕೆ ಅವಮಾನ ಮಾಡ್ತಕ್ಕಂಥ ಕೆಲಸ ಅಧಿಕಾರಿಗಳು ನೀವೇ ಮಾಡ್ತೀವಿ. ಈಗ 2 ವರ್ಷ ಆಯ್ತು, ಮುಖ್ಯಮಂತ್ರಿಗಳೇ ಘೋಷಣೆ ಮಾಡಿ 60% ಶೇಕಡ ಕನ್ನಡ ನಾಮಫಲಕ ಅಳವಡಿಸಬೇಕು ಅಂತೇಳಿ ಆದೇಶ ಆಗಿದೆ. ನಿಮ್ಮ ಪರವಾನಗಿಯಲ್ಲಿ ನೀವು ಲೈಸೆನ್ಸ್ ಕೊಡ್ತಕ್ಕಂಥ ಪರವಾನಗಿಯಲ್ಲೂ ಕೂಡ ಮೊದಲನೇ ಲೈನಲ್ಲೇ ಮೊದಲನೇ ಕಂಡೀಷನ್ನೇ ಕನ್ನಡ ನಾಮಫಲಕ ಅಳವಡಿಸಿದ್ರೆ ನಾವು ನಿಮ್ಮ ಪರವಾನಗಿಯನ್ನು ರದ್ದುಗೊಳಿಸ್ತೀವಿ. ಯಾಕೆ ಮಾಡ್ತಾ ಇಲ್ಲ?
ಒಂದು ನಿಮಿಷ. ಈಗ ನಾವು ಮೊನ್ನೆ ಎಲ್ಲ ನಮ್ಮ ಹೆಲ್ತ್ ಇನ್ಸ್ಪೆಕ್ಟರ್ ಹೋಗಿದ್ರು, ಫೋಟೋಸ್ ಹಾಕ್ತೀನಿ ನೋಡಿ. ಎಲ್ಲರಿಗೆ ವಾರ್ನ್ ಮಾಡಿ ಬಂದಿದ್ದಾರೆ, ತೆಗೆದು ಹಾಕೋಬೇಕು ಅಂತೇಳಿ. ಈಗೆಲ್ಲ ಕಮರ್ಷಿಯಲ್ ಎಲ್ಲ ಯಾರು ವೈಲೇಷನ್ಸ್ ಮಾಡಿದ್ರಲ್ಲ ಅಟೆಂಡ್ ಮಾಡಿ ಬಂದಿದ್ದಾರೆ.
ಇಲ್ಲ ಮೇಡಮ್, ಎರಡು ವರ್ಷ ಆಯ್ತು ಮೇಡಮ್, 2 ವರ್ಷ ಆಯ್ತು.
ಇವತ್ತು ಬೆಳಿಗ್ಗೆ ನಾನು 6 ಗಂಟೆಗೆ ಬಂದಿದ್ದೆ.
ಇದು ಇವತ್ತಿಂದಲ್ಲ ಸಮಸ್ಯೆ, 2 ವರ್ಷದಿಂದ ಇದೇ ದೊಡ್ಡ ವಿಚಾರ ಅಲ್ಲ.
ಹೌದು. ಅಲ್ಲ, ನೀವು ಆಕ್ಷನ್
ನಾನು ತಮ್ಮಲ್ಲಿ ಮನವಿ ಮಾಡ್ತಿರೋದು, ನಾನು ತಾವು ವ್ಯಾಪಾರಸ್ಥರಿಗೆ ಮತ್ತೆ ಬಸ್ ಮಾಲೀಕರಿಗೆ ಮತ್ತೆ ಶಾಲಾ ಸಂಘದವರಿಗೆ ಎಲ್ಲರಿಗೂ ಕರೆದು ಒಂದು ಸಭೆ ಮಾಡಿ ಕನ್ನಡ ನಾಮಫಲಕ ಅಳವಡಿಸದೆ ಹೋದ್ರೆ ಕನ್ನಡ
ಅಲ್ಲೇ ಸಭೆ ಮಾಡೋದೇನಿಲ್ಲ, ಅವ್ರಿಗೇನು ಹೇಳೋದ್ ಕಿತ್ತು ಬಿಸಾಕದಿದೆ ಅಷ್ಟೇ.
ಅಲ್ಲ ಹಾಕಿ. ಮತ್ತೆ ನೀವು ಎಲ್ಲ ಕಡೆನೂ ಮತ್ತೆ ಅಲ್ಲ
ಇದು ಮಾಡಿ ಹೇಳಿದೀನಿ.
ಅದು ಒಳ್ಳೆ ಕೆಲಸನೇ
ಅಲ್ಲ
ಅಲ್ಲ ಅಲ್ಲ, ನಾನು ಬೆಳಿಗ್ಗೆನೆ
ಮೇಡಮ್.
ಇವತ್ತು ಅಲ್ಲಲ್ಲ ಮೇಡಮ್, ಇವತ್ತು ಕೂಡ ಅಲ್ಲಲ್ಲ ನಿಮ್ಮ ನಗರಸಭೆದು ಸೀಲ್ ಇರುತ್ತೆ, ನಿಮ್ದು ಪರವಾನಗಿ ತಗೊಂಡಿರ್ತಾರೆ, ಅಲ್ಲ ಪರ್ಮಿಷನ್ ತಗೊಂಡಿರ್ತಾರೆ, ಇಂಗ್ಲಿಷ್ ಬ್ಯಾನರ್ ಹಾಕ್ತಾರೆ.
ಹೇಳಿದ್ದೀನಮ್ಮ ಸರ್. ಇವತ್ತು 6 ಗಂಟೆಗೆ ಹೇಳಿದ್ದೀನಿ ಹೆಲ್ತ್ ಇನ್ಸ್ಪೆಕ್ಟರ್ ಕರೆಯಪ್ಪ.
ಏನ್ ಮಾಡ್ತಾರೆ ಮತ್ತೆ ಅಧಿಕಾರಿಗಳು?
ಇಲ್ಲ, ನಾವು ಹೇಳಿದೀವಿ, ಈಗ ಆಲ್ರೆಡಿ ವಾರ್ನ್ ಮಾಡಿ ಬಂದಿದ್ದೀವಿ, ವಿಸಿಟ್ ಮಾಡಿ ಬಂದಿದ್ದೀವಿ.
ಮೇಡಮ್ ನಾವು ನೋಡಿ ಮೇಡಮ್, ನಾವು ಇವತ್ತೆಲ್ಲ ನಾವು ಕನ್ನಡ ಚಳವಳಿ ಮಾಡ್ತಿರೋದು. ನಾವು ಸುಮಾರು ವರ್ಷಗಳಿಂದ ನಮ್ಮ ಬೇಡಿಕೆ ಕನ್ನಡ ನಾಮಫಲಕಕ್ಕೆ ನಾವು ಒತ್ತಾಯ ಮಾಡಿದೀವಿ.
ಅಲ್ಲ, ಒಳ್ಳೇದೇ
ನಾವು ಈಗಲೂ ಕೂಡ ನಾವು ದಯಮಾಡಿ ಹೇಳ್ತೀನಿ ಕೇಳಿ, 30ನೇ ತಾರೀಕು ಒಳಗಡೆ ತಾವು ಏನಾದರೂ ಇದನ್ನ ಸರಿಪಡಿಸದೆ ಹೋದ್ರೆ, ಕನ್ನಡ ನಾಮಫಲಕ ಕಡ್ಡಾಯವಾಗಿ ಹಾಕದೆ ಹೋದ್ರೆ ನಾವು ಮತ್ತೊಮ್ಮೆ ಬೀದಿಗಿಳಿತೀವಿ. ಕನ್ನಡ ನಾಮಫಲಕ ಹಾಕಿದ್ರೆ ಶಾಂತಿ, ಇಲ್ಲದಿದ್ರೆ ಕ್ರಾಂತಿ. ಖಂಡಿತವಾಗಿಯೂ ಎಲ್ಲಾ ನಾಮಫಲಕಗಳಿಗೂ ಮಸಿ ಬಳಿತೀವಿ. ತಮ್ಮ ಅಧಿಕಾರಕ್ಕೂ ಸಮೇತ ಸೂಕ್ತ ಅಲ್ಲ ಅಂತ ತಮ್ಮ ವಿರುದ್ಧನೂ ಕೂಡ ನಾವು ಹೋರಾಟ ಮಾಡ್ತೀವಿ.
ಸರ್.
ದಯಮಾಡಿ ನೀವು ಇದನ್ನ ಕನ್ನಡವನ್ನು ಉಳಿಸುವಂತ ಕೆಲಸ ತಾವು ಕನ್ನಡದ ದಿಟ್ಟತನದ ಹೆಜ್ಜೆ ಇಟ್ಟು ಈ ಒಂದು ಕೆಲಸಕ್ಕೆ ನೀವು ಮುಂದಾಗಬೇಕು. ದಯಮಾಡಿ ಇದು ಸರ್ಕಾರದ ಅಲ್ಲ ತಾಳ್ರಿ ಇದು ಅಲ್ಲ ಮೇಡಮ್, ಅಭಿಮಾನ ಐತೆ.
ಸರ್, ಈಗ ನಮಗೆ ಕನ್ನಡದ ಮೇಲೆ ನಮಗೂ ಅಭಿಮಾನ ಇದೆ ಸರ್.
ಇವಾಗ ನಾವೇನ್ ಮಾಡ್ತೀರಾ?
ಅಲ್ಲ, ಒಂದ್ ನಿಮಿಷ, ನಾವು ಕನ್ನಡ ಅಲ್ಲ, ಒಂದ್ ನಿಮಿಷ, ನಾನು ಹೇಳೋದ್ ಕೇಳಿ, ನೀವು ಮಾತ್ರ ನಾನು ಕೇಳಿದ್ದೀನಿ ಹೌದಾ?
ಅಲ್ಲ ಮೇಡಮ್, ಅಲ್ಲಲ್ಲ
ಈಗ ನೀವು ಇಷ್ಟೊತ್ತು ಮಾತಾಡಿದ್ರು ನಾವು ಕೇಳಿದೀವಿ, ನಮಗೂ ಎರಡು ಮಾತು ಮಾತಾಡ್ಬೇಕಲ್ಲ.
ಹ್ಞೂ, ಹೇಳಿ ಮೇಡಮ್, ಹೇಳಿ. ಆಯ್ತು ಆಯ್ತು, ಹೇಳಿ.
ಈಗ ನಮಗೆ ಗೊತ್ತಾಗಿದೆ, ನೀವು ಹೇಳಿದ ತಕ್ಷಣ ಈಗ ಆಲ್ರೆಡಿ ನಮ್ಮ ಹೆಲ್ತ್ ಇನ್ಸ್ಪೆಕ್ಟರ್ ಎಲ್ಲರಿಗೆ ನಾವು ಇದು ಮಾಡಿದೀವಿ. ನಾವು ಸ್ಟ್ರಿಕ್ಟ್ ಆಗಿ ಏನಿದೆ ಈಗ ಅವರಿಗೆ ಡೈರೆಕ್ಷನ್ಸ್ ಕೊಟ್ಟಿದ್ದೀವಿ. ಅವರು ಆ ಥರ ಅವ್ರು ಚೇಂಜ್ ಮಾಡ್ಕೊಳ್ಳಿಲ್ಲ ಅಂದ್ರೆ ನಾವು ತೆಗೆದು ಅಟೆಂಡ್ ಮಾಡ್ತಾ ಇದ್ವಿ.
ಅಲ್ಲ ಮೇಡಮ್, ನಾನು ಅರ್ಥ ನಾನು ಹೆಸರು ಹೇಳಿದ್ದೀನಿ ಮೇಡಮ್, ತಮಗೆ ಹೆಸರು ಗಮನ ತಂದೀನಿ ಹೇಳಿ
ನಾನು ಬೆಳಿಗ್ಗೆ ಇವತ್ತು ವಿಸಿಟ್ ಮಾಡಿದ್ದೀನಿ ಸರ್. ಹೇಳಿದ ಮೇಲೆ ಎಲ್ಲ ಅಟೆಂಡ್ ಮಾಡಿದ್ವಿ, ಅನೌನ್ಸ್ಮೆಂಟ್ ಮಾಡಿದೀವಿ. ನಮ್ದು ಪ್ರಕಟಣೆ ಮಾಡ್ಬೇಕಲ್ಲ, ಒಂದೇ ಸಲ ಆಕ್ಷನ್ ಮಾಡಂಗಿಲ್ಲ.
ಮೇಡಮ್. ಇವತ್ತೆಲ್ಲ ಸರ್ಕಾರ ಆದೇಶ ಮಾಡೈತಲ್ಲ, ಅಲ್ಲ ನೀವು ಇನ್ನು ಈಗ
ಮಾಡ್ಬಿಟ್ಟು ಮಾಡಿದೀವಿ
ಆದೇಶ ಮಾಡಿದ್ದಾರೆ ಮೇಡಮ್, 2 ವರ್ಷದಿಂದ ನಾವು ಹೇಳ್ತಾನೆ
ಮಾಡ್ಬೇಕು ಅಂತ ಹೇಳ್ತೀರಲ್ಲ ನೀವು,
ಅಲ್ಲ, ಈಗ
ಇದೀವಿ.
ನಿಮ್ ಕರ್ತವ್ಯ ಮೇಡಮ್ ಅದು.
ಅವರಿಗೆ ನೋಟಿಸ್ ಕೊಟ್ಟು ಜಾರಿ ಹೌದು.
ನೋಟಿಸ್ ಕೊಡೋಂತ ಅವಶ್ಯಕತೆ ಇಲ್ಲ. ಮತ್ತೆ ಪರವಾನಗಿಗಳಾಗಿ ಏನು ಕೊಟ್ಟಿರ್ತೀರ ಮತ್ತೆ ನೀವು?
ಪರವಾನಗಿ ಈಗ ಯಾವ ಮೇನ್ ರೋಡಲ್ಲಿ ಕೊಡ್ತಾ ಇಲ್ಲ.
ಅಲ್ಲ ನಿಮ್ಮ ಪರವಾನಗಿ ಅಲ್ಲಲ್ಲ, ನಿಮ್ಮ ಪರವಾನಗಿ ಒಳಗಡೆ ಹಾಕಿರ್ತೀರಲ್ಲ ಕನ್ನಡ ನಾಮಫಲಕ ಕಡ್ಡಾಯ ಅಂತ ನೀವು ಹಾಕಿದ್ದೀರಾ, ಅದ್ರ ಪ್ರಕಾರ ನಡ್ಕೊಳ್ರಿ. ಅವ್ರಿಗೆ ನೋಟಿಸ್ ಕೊಡ್ತೀರಾ ಮೇಡಮ್?
ಆಯ್ತು, ಮಾಡಿಸ್ತೀವಿ.
ನನಗೆ 30ನೇ ತಾರೀಕು ಒಳಗಡೆ ದಯಮಾಡಿ ಮಾಡಬೇಕು ಮೇಡಮ್.
ಆಯ್ತು.
ಇಲ್ಲ ಮುಖ್ಯಮಂತ್ರಿಗಳಿಗಾರ ಗೌರವ ಕೊಡ್ರಿ ನೀವು.